Back to my channel. ಎಲ್ಲರೂ ಕೂಡ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಎಲ್ಲರಿಗೂ ಕೂಡ ಸ್ವತಂತ್ರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಕೂಡ ಸ್ವತಂತ್ರ ದಿನಾಚರಣೆಯನ್ನ ಭರ್ಜರಿಯಾಗಿ ಆಚರಣೆ ಮಾಡಿದ್ದೀರಾ ಅಂತ ಭಾವಿಸ್ತೀನಿ. ಅದರ ಜೊತೆಗೆ ಸೊ ನಾಳೆ ಬೆಳಗ್ಗೆ ವರಮಹಾಲಕ್ಷ್ಮಿ ಹಬ್ಬ ಪೂಜೆ ಇರೋದ್ರಿಂದ ಮಹಿಳೆಯರೆಲ್ಲರೂ ಕೂಡ ತುಂಬಾನೇ ಬ್ಯುಸಿ ಆಗಿದ್ದೀರಾ ಅಂತ ಗೊತ್ತು. ಸೊ ಆದ್ರೂ ಕೂಡ ಇವತ್ತಿನ ಈ ವಿಡಿಯೋನ ನಿಮ್ಗೋಸ್ಕರ ಮಾಡ್ತಾ ಇದ್ದೀನಿ ಅಂತಾನೆ ಹೇಳ್ಬೋದು. ತುಂಬಾ ಜನ ತುಂಬಾ ಕಡೆಯಲ್ಲಿ ನ್ಯೂಸ್ ಚಾನೆಲ್ಗಳಲ್ಲಾಗಿರ್ಬೋದು ಅಥವಾ ಬೇರೆ ಬೇರೆ ಕಡೆಯಲ್ಲಿ BPL ration card ಇರೋರಿಗೆ ಮಾತ್ರ gruhalakshmi yojane ಹಣ ಸಿಗತ್ತೆ, ಬೇರೆಯವರಿಗೆಲ್ಲ gruhalakshmi yojane ಹಣ ಕ್ಯಾನ್ಸಲ್ ಆಗತ್ತೆ ಅಂತ ಹೇಳಿ ಸಾಕಷ್ಟು ಕಡೆಯಲ್ಲಿ ಚರ್ಚೆಗಳಾಗ್ತಾ ಇದೆ. ಅದರ ಜೊತೆಗೆ gruhalakshmi ಯೋಜನೆ ಕೂಡ ಇನ್ಮುಂದೆ ಕ್ಯಾನ್ಸಲ್ ಆಗತ್ತೆ ಅನ್ನೋದ್ರ ಬಗ್ಗೆ ಒಂದು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಇವತ್ತು ನಡೆದಿರುವಂತಹ ಸ್ವತಂತ್ರ ದಿನಾಚರಣೆ ಆದ ಮೇಲೆ ಒಂದು ಪತ್ರಿಕಾ ಸುದ್ದಿಗೋಷ್ಠಿಯಲ್ಲಿ ಮಾತಾಡಿದ್ದಾರೆ. ಇದ್ರ ಬಗ್ಗೆ ಒಂದು ಕ್ಲಾರಿಟಿಯನ್ನ ಸೊ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಯಾಕೆ ಅಂದ್ರೆ ಇಲ್ಲಿ ಎಲ್ಲರಿಗೂ ಕೂಡ gruhalakshmi ಯೋಜನೆಯ 11ನೇ ಕಂತಿನ ಹಣ ಜಮಾ ಆಗಿಲ್ಲ, ಹಾಗೆ ಅದರ ಜೊತೆಗೆ 11 ಮತ್ತು 12ನೇ ಕಂತಿನ ಹಣ ಕೂಡ ಜಮಾ ಆಗಿಲ್ಲ. ಇದ್ರ ಬಗ್ಗೆ ಒಂದು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಆ ಕ್ಲಾರಿಟಿ ಏನನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾದ್ರೆ ತಪ್ಪದೆ ಹೋಗಿ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದ್ರ ಜೊತೆಗೆ ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಡಿ. ಹಾಗೇನೆ ವಿಡಿಯೋನ ದಯವಿಟ್ಟು ಸಾಧ್ಯವಾದಷ್ಟು ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿಯವರಿಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊಂತೀನಿ ಸ್ನೇಹಿತರೆ. ಮೊದಲನೇದಾಗಿ ಇನ್ನೊಮ್ಮೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ ಕೂಡ. ಸೊ ಎಲ್ಲರೂ ಕೂಡ ಹಬ್ಬ ಮಾಡೋ ಬ್ಯುಸಿಲಿದ್ದೀರಾ, ಹಾಗೇನೆ ತಿಂಡಿ ತಿನಿಸುಗಳಾಗಿರ್ಬೋದು, ಹಾಗೇನೆ ಎಲ್ಲ ಹೂಗಳ ರೇಟ್ಗಳಂತೂ ತುಂಬಾನೇ ದುಬಾರಿ ಆಗಿದೆ ಅಂತಾನೆ ಹೇಳ್ಬೋದು. ಅದರಲ್ಲೂ ಕೂಡ ಬೆಂಗಳೂರು ಮಾರ್ಕೆಟಿಗೆ ಹೋಗ್ಬಿಟ್ರೆ ತುಂಬಾ ರೇಟ್ಗಳು ಜಾಸ್ತಿ ಆಗಿದೆ. ಸೊ ಮಲ್ಲಿಗೆ ಹೂವಿನ ರೇಟ್ ಅಂತೂ ಗಗನಕ್ಕೆ ಮುಟ್ಟಿದೆ, ಹಾಗೆ ಕನಕಾಂಬರ ಹೂವಿನ ರೇಟ್ ಕೂಡ, ಹಾಗೆ ಹಣ್ಣುಗಳ ಬೆಲೆ ಆಗಿರ್ಬೋದು, ತರಕಾರಿಗಳ ಬೆಲೆ ಆಗಿರ್ಬೋದು, ಪ್ರತಿಯೊಂದು ಹೂವಿನ ಬೆಲೆಯೂ ಕೂಡ ತುಂಬಾ ಹೆಚ್ಚಿದೆ ಅಂತಾನೆ ಹೇಳ್ಬೋದು. ಅದರಲ್ಲೂ ಮಲ್ಲಿಗೆ ಹೂವಿನ ಬೆಲೆ 2000 ಆಗಿದೆ, ಹಾಗೆ ಕನಕಾಂಬರ ಹೂವಿನ ಬೆಲೆ ಅತಿ ಹೆಚ್ಚಾಗಿದೆ ಅಂತಾನೆ ಹೇಳ್ಬೋದು. ಸೊ ಸಾಕಷ್ಟು ಹೂವಿನ ಬೆಲೆ ಕೂಡ ಜಾಸ್ತಿ ಆಗಿದೆ. ಅದರಲ್ಲೂ ಕೂಡ ನೀವು ಮನೆ ಹತ್ರನೇ ತಗೊಂತೀರಾ ಅಂದ್ರೆ ಒಂದ್ಕೂ ಡಬಲ್ ರೇಟ್ ಅಂತಾನೆ ಹೇಳ್ಬೋದು. ಈ ಕಡೆ ಮಾರ್ಕೆಟ್ ಇಂದ ಇಲ್ಲಿ ಬೆಂಗಳೂರ ಇಲ್ಲಿ ನಿಮ್ಮ ಮನೆ ಹತ್ರ ನೀವು ತಗೊಳೋದಾದ್ರೆ ಮಾರ್ಕೆಟ್ಗೂ ಟು ಇಲ್ಲಿ ನೀವು ತಗೊಳ್ಳೋವಂಥ ಏರಿಯಾಕ್ಕಂತೂ ಒಂದ್ಕೂ ಡಬಲ್ ರೇಟ್ ಅಂತಾನೆ ಹೇಳ್ಬೋದು. ಒಂದು ಇಷ್ಟು ಎಲೆ ಮಲ್ಲಿಗೆ ಹೂವು ತಗೊಳಕ್ ಹೋದ್ರೆ ನಿಮ್ಗೆ 100 ರೂಪಾಯಿ ಅಂತೂ ಕಮ್ಮಿ ತಗೊಳೋದೇ ಇಲ್ಲ. ಅದರಲ್ಲೂ 1/4 kg ಮಲ್ಲಿಗೆ ಹೂವಿಗೆ 500 ರುಪೀಸ್ ತರ ಚಾರ್ಜಸ್ ಮಾಡ್ತಾರೆ. ತುಂಬಾನೇ ರೇಟ್ ಆಗಿದೆ ಅಂತಾನೆ ಹೇಳ್ಬೋದು. ಎಲ್ಲರೂ ಕೂಡ ಏನೇ ಆದ್ರೂ ಹಬ್ಬವನ್ನ ಮಾಡುವ ಪ್ರಿಪರೇಷನ್ ಅಲ್ಲಿ ಇದ್ದಾರೆ. ಅದ್ರ ಜೊತೆಗೆ ಎಷ್ಟೇ ರೇಟ್ ಆದ್ರೂ ಕೂಡ ತುಂಬಾ ತಗೊಳಕ್ಕಾಗಿಲ್ಲ ಅಂದ್ರೂ ಸ್ವಲ್ಪ ಮಟ್ಟಿಗಾದ್ರೂ ತಗೊಂಡು ಪ್ರತಿಯೊಬ್ರು ಮಹಿಳೆಯರಾಗ್ಲಿ ಸೊ ಪುರುಷರು ಕೂಡ ಅದಕ್ಕೆ ಸಪೋರ್ಟ್ ಮಾಡಿ ಹೂಗಳನ್ನ ತಗೊಂತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಸೊ ಸ್ಯಾರಿ ಶಾಪಿಂಗ್ ಆದ್ಮೇಲೆ ಹೂವು ಹಣ್ಣಿನ ಶಾಪಿಂಗ್ ಕೂಡ ಎಲ್ಲದೂ ಇವತ್ತು ಮುಗ್ದಿದೆ. ಕೆಲವೊಂದಿಷ್ಟು ಜನ ನಾಳೆ ಬೆಳಿಗ್ಗೆ ಹೋಗಿ ಕೂಡ ತಗೊಂಡವರಿದ್ದಾರೆ. ಆದ್ರೆ ಸಾಕಷ್ಟು ಜನ ಇವತ್ತೇ ಎಲ್ಲ ಶಾಪಿಂಗ್ ಅನ್ನ ಮುಗಿಸ್ಕೊಂಡು ಈಗ ಹಬ್ಬದ ಪ್ರಿಪರೇಷನ್ ಕೂಡ ಮಾಡ್ಕೊಂತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಅದ್ರ ಜೊತೆಗೆ ಇಲ್ಲಿ ನೀವು ನೋಡ್ಬೋದು, ಗ್ಯಾರಂಟಿ ಯೋಜನೆಗಳ ಹಣ, gruhalakshmiಯ ಹಣ ನಾಳೆ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಎಲ್ಲರ ಕೈ ಸೇರತ್ತೆ ಅಂತ ಹೇಳಿದ್ರು. ಬಟ್ ಇನ್ನೂ ಕೂಡ ಸಾಕಷ್ಟು ಜನರಿಗೆ ಹಣ ಜಮಾ ಆಗಿಲ್ಲ ಅಂತಾನೆ ಹೇಳ್ಬೋದು. ಇಲ್ಲಿ ಕೆಲವೇಷ್ಟು ಜನರಿಗೆ ಮಾತ್ರ ಹಣ ಜಮಾ ಆಗಿದೆ. ಅದರಲ್ಲೂ ಇಲ್ಲಿ BPL ration card ಇರೋರಿಗೆ ಮಾತ್ರ ಹಣ ಸಿಗತ್ತೆ, ಬೇರೆಯವ್ರಿಗೆ ಕೊಡಲ್ಲ ಅನ್ನೋದು ಒಂದು ಬೇಜಾರಿನ ಸಂಗತಿ. ಬಟ್ ಖಂಡಿತ ಇಲ್ಲ, ಯಾರು ಕೂಡ ಇದನ್ನ ಟ್ರಸ್ಟ್ ಮಾಡಕ್ ಹೋಗ್ಬೇಡಿ, ಅಂದ್ರೆ ನಂಬಕ್ ಹೋಗ್ಬೇಡಿ. ಆ ರೀತಿ ರೂಲ್ಸ್ ಇಲ್ಲ. ಖಂಡಿತ ಇದನ್ನ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ, ಖಂಡಿತ ಇಲ್ಲ. ಇಲ್ಲಿ ನಾವು ಯಾರಿಗೆ ಎಲೆಕ್ಷನ್ ಬರಕ್ಕಿಂತ ಮುಂಚಿತವಾಗಿ ಮಾತನ್ನ ಕೊಟ್ಟಿದ್ವಿ, ಅದೇ ರೀತಿಯಾಗಿ 5 ವರ್ಷಗಳ ಕಾಲ ಗ್ಯಾರಂಟಿಯಾಗಿ ಮುಂದುವರಿಯುತ್ತೆ. ಯಾವುದೇ ಕಾರಣಕ್ಕೂ ನಾವು ಕ್ಯಾನ್ಸಲ್ ಮಾಡಲ್ಲ, ಹಣ ಖಂಡಿತ ನಿಮ್ಗೆ ಸಿಗತ್ತೆ. ಹಾಗೆ ಇದನ್ನ BPL ration card ಇರೋರಿಗೆ ಮಾತ್ರ ಸಿಗತ್ತೆ, APL ration card ಇರೋರಿಗೆ ಸಿಗಲ್ಲ ಅನ್ನೋದು ಕೂಡ ತಪ್ಪಾದ ಮಾಹಿತಿ. ಇಲ್ಲಿ ಯಾರು ಟ್ಯಾಕ್ಸ್ ಪೇ ಮಾಡದೆ ಇದುವರೆಗೂ gruhalakshmiyojane ಹಣವನ್ನ ಪಡಿತಾ ಇದ್ದಾರೋ ಅವರು ಪ್ರತಿಯೊಬ್ಬರಿಗೂ ಕೂಡ ಹಣ ಸಿಗೋದು ಖಂಡಿತವಾಗ್ಲೂ ಸಿಗತ್ತೆ ಅಂತ ಹೇಳಿ ಒಂದು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಹಾಗೆ ಅರ್ಜಿಗಳ ತಪಾಸಣೆಯನ್ನ ಮಾಡಬೇಕು ಅಂತ ಹೇಳಿ ಸಾಕಷ್ಟು ಸಚಿವರು ಒತ್ತಡವನ್ನ ಹೇರ್ತಾ ಇರೋದಂತೂ ಖಂಡಿತ ಹೌದು. ಅಂದ್ರೆ ಯಾರಿಗೆ ಅವಶ್ಯಕತೆ ಇಲ್ಲ ಅಂತ, ಯಾರು ನಮ್ಗೆ ಅವಶ್ಯಕತೆ ಇಲ್ಲ, ಹಣ ಬೇಡ ಅಂತ ಯಾರು ಕೂಡ ಪರ್ಟಿಕ್ಯುಲರ್ ಆಗಿ ಹೇಳಲ್ಲ, ಯಾರಾದ್ರೂ ಅಷ್ಟೇ ಅಲ್ವಾ. ಆದ್ರೆ ಏನಂತ ಹೇಳಿ ಚೆಕ್ ಮಾಡ್ತಾರೆ ಅಂದ್ರೆ, ಯಾರು GST file ಮಾಡ್ತಾ ಇದ್ದಾರೆ ಅಂತವ್ರನ್ನ ಸರ್ಕಾರದ ಕಡೆಯಿಂದನೇ ಚೆಕ್ ಮಾಡಿ ಅಂತವರ ಹಾಗೆ gruhalakshmiyojane ಹಣ ಬರದೇ ಇರೋ ಹಾಗೆ ಮಾಡುವಂತ ಕೆಲಸವನ್ನ ಸರ್ಕಾರ ಮಾಡ್ಲಿಕ್ಕೆ ತೀರ್ಮಾನವಂತೂ ಕಂಡಿರೋದು ಖಂಡಿತ ನಿಜ ಸ್ನೇಹಿತರೆ. ಆದ್ರೆ gruhalakshmiyojane ಹಣ ಕ್ಯಾನ್ಸಲ್ ಆಗಲ್ಲ. ಇಲ್ಲಿ BPL ration card ಇರೋರಿಗೆ ಮಾತ್ರ ಹಣ ಸಿಗಲ್ಲ. ಯಾರೆಲ್ಲ ಉಳಿದವರು ರೇಷನ್ ಕಾರ್ಡಿಗೆ ಅರ್ಜಿಯನ್ನ ಹಾಕಿದಿರೋ ಹಾಗೆ ಅವರಿಗೆಲ್ಲರಿಗೂ ಕೂಡ ಸಿಗತ್ತೆ. ಆಮೇಲೆ ತುಂಬಾ ಜನ ರೇಷನ್ ಕಾರ್ಡ್ನ ಹೆಸರನ್ನ ಚೇಂಜಸ್ ಮಾಡಿಸಿರ್ಬೋದಾಗ್ಲಿ, ಅಡ್ರೆಸ್ ಅನ್ನ ಚೇಂಜಸ್ ಯಾರೆಲ್ಲ ಮಾಡಿಸಿದ್ದೀರಾ ನೋಡಿ, ಅಂಥವರಿಗೂ ಹಣ ಸಿಗತ್ತೆ. ಯಾರು ಕೂಡ ವರಿ ಮಾಡ್ಕೊಳಕ್ ಹೋಗ್ಬೇಡಿ, ನಮ್ಗೆ ಹಣ ಸಿಗಲ್ವೇನೋ ಅಂತ ಹೇಳಿ ಯೋಚನೆ ಮಾಡಕ್ ಹೋಗ್ಬೇಡಿ, ನಿಮ್ಗೂ ಕೂಡ ಹಣ ಸಿಗತ್ತೆ ಅಂತ ಹೇಳ್ತೀನಿ. ಇಲ್ಲಿ ತಿದ್ದುಪಡಿ ಮಾಡಿಸೋರಿಗೂ ಕೂಡ gruhalakshmiyojane ಹಣ ಬರುತ್ತೆ. ಸೊ ನಿಮ್ಗೆ gruhalakshmiyojane ಹಣ ಬಂದಿದ್ರೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಬರ್ದೇ ಇದ್ದವರು ಯೋಚನೆ ಮಾಡ್ಬೇಡಿ, ಖಂಡಿತ ಬರುತ್ತೆ. ವರಮಹಾಲಕ್ಷ್ಮಿ ಹಬ್ಬದ ಒಳಗಡೆನೆ ಬರುತ್ತೆ ಅಂತ ಹೇಳಿದ್ರಲ್ಲ, ಇನ್ನೂ ಯಾಕೆ ಬಂದಿಲ್ಲ ಅಂತ ಕೇಳ್ಬೋದು. ಬರ್ಬೋದು, 1 or 2 days difference ಅಲ್ಲಿ ಖಂಡಿತ ಹಣ ಅಂತೂ ಕ್ರೆಡಿಟ್ ಆಗುತ್ತೆ. ಇನ್ನು ಕೂಡ ಸುಮಾರು ಜನಕ್ಕೆ ಕ್ರೆಡಿಟ್ ಆಗುವಂಥದ್ದು ಬಾಕಿ ಇದೆ, ಖಂಡಿತ ಕ್ರೆಡಿಟ್ ಆಗತ್ತೆ ಅಂತ ಹೇಳ್ತೀನಿ.
ಶ್ರೀ ಸಾಯಿ ಬ್ರಹ್ಮಾಂಡ ಜ್ಯೋತಿಷ್ಯರು. ಸಾವಿಲ್ಲದೆ ಮನೆ ಇಲ್ಲ, ಸಮಸ್ಯೆ ಇಲ್ಲದೆ ವ್ಯಕ್ತಿ ಇಲ್ಲ. ನಿಮ್ಮ ಸಮಸ್ಯೆಗಳಿಗೆ ಇಲ್ಲಿದೆ ಪರಿಹಾರ. ಒಮ್ಮೆ ನಂಬಿ ನಮ್ಮ ಗುರೂಜಿ ಅವರಿಗೆ ಕರೆ ಮಾಡಿ ನಿಮ್ಮ ಜೀವನ ಬದಲಾಯಿಸಿಕೊಳ್ಳಿ. ನಿಮ್ಮ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ತೊಂದರೆ, ಸ್ತ್ರೀ ಪುರುಷ ವಶೀಕರಣ, ಗಂಡ ಹೆಂಡತಿ ಕಲಹ, ಡಿವೋರ್ಸ್ ಕೇಸ್, ಕೋರ್ಟ್ ಕೇಸ್, ಭೂಮಿ ವಿಚಾರ, ಅತ್ತೆ ಸೊಸೆ ಕಿರಿಕಿರಿ, ಮತ್ತೆ ಹಿರಿಯರಿಗೆ ವಿಶೇಷ ಪರಿಹಾರ, ಸಂತಾನ ಭಾಗ್ಯ, ಮದುವೆ ವಿಳಂಬ, ಮತ್ತೆ ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿದ್ದರೂ ಕೂಡ 24 ಗಂಟೆಗಳಲ್ಲಿ ನಿಮ್ಮ ಜೀವನ ಬದಲಾವಣೆ ಮಾಡಿಕೊಳ್ಳಿ. ಇಂದೇ ಕರೆ ಮಾಡಿ.
ಸೊ ಹಾಗೆ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ನಾನು BPL ration card ಇರೋರಿಗೆ ಮಾತ್ರ ಅಲ್ಲ, ಪ್ರತಿಯೊಬ್ಬರಿಗೂ ಕೂಡ ಸಿಗತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಹಾಗೆ ಎಲ್ಲ ಮಹಿಳೆಯರಿಗೆ ಹಾಗೆ ಪ್ರತಿಯೊಬ್ಬ ಹೆಣ್ಣು ಮಕ್ಕಳಿಗೂ ಕೂಡ ನನ್ನ ಕಡೆಯಿಂದ ಹಾಗೆ ನನ್ನ ಫ್ಯಾಮಿಲಿ ಕಡೆಯಿಂದ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮೆಲ್ಲರಿಗೂ ಕೂಡ ಆಯುಸ್ಸು, ಆರೋಗ್ಯ, ಸಂಪತ್ತು, ಧನ, ಎಲ್ಲದೂ ಕೂಡ ನೀವು ಇಷ್ಟಪಟ್ಟುವಂಥದ್ದು ಎಲ್ಲದೂ ಕೂಡ ನಿಮಗೆ ಪ್ರಾಪ್ತಿಯಾಗಲಿ ಅಂತ ಹೇಳಿ ನನ್ನ ಕಡೆಯಿಂದ ಹಾರೈಸ್ತೀನಿ. ಸೊ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಕುಟುಂಬದ ಮೇಲೂ ಕೂಡ ಇರಲಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ಸೊ ಇದೇ ರೀತಿ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತೀನಿ. ಹಾಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.